ನಿ ಸ ರಿ ಮ ಗ ರಿ ಸ ನಿ ಸ ರಿ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ ಕರ್ನಾಟಕ ರಾಜ್ಯ. ಪ ನಿ ಸ ರಿ ಮ ಗ ರಿ ಸ ನಿ ಸ ರಿ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ.
ಯೋಗೇನ ಚಿತ್ತಸ್ಯ ಪದೇನ ವಾಚಾಂ ಮಲಂ ಶರೀರಸ್ಯ ಚ ವೈದ್ಯಕೇನ ಯೋಪಾಕರೋತ್ತಂ ಪ್ರವರಂ ಮುನೀನಾಂ ಪತಂಜಲಿಂ ಪ್ರಾಂಜಲಿರಾನತೋಸ್ಮಿ. ಆಬಾಹುಪುರುಷಾಕಾರಂ ಶಂಖಚಕ್ರಾಸಿದಾರಿಣಂ ಸಹಸ್ರಶಿರಸಂ ಶ್ವೇತಂ ಪ್ರಣಮಾಮಿ ಪತಂಜಲಿಂ. ಹರಿ ಓಂ. N K R T V ವೀಕ್ಷಕರಿಗೆ ಯೋಗ ಪಥಕ್ಕೆ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವು Scoliosis ಬಗ್ಗೆ ತಿಳ್ಕೊಳ್ತಾ ಇದ್ವಿ. ಹಿಂದಗಡೆ ಸಂಚಿಕೆಯಲ್ಲಿ ನಾನು ಹೇಳಿದೆ, ಇದರಲ್ಲಿ ಸ್ಪೈನಲ್ ಕಾರ್ಡ್ನಲ್ಲಿ ಏನೇನಿರುತ್ತೆ, ಯಾವ್ಯಾವ ಭಾಗ ಏನೇನು ಕೆಲಸ ಮಾಡ್ತವೆ, ನಂತರ Scoliosis ಬಗ್ಗೆ ಸ್ವಲ್ಪ ಹೇಳಿದ್ದೆ. ಇವತ್ತು ಸ್ಕೋಲಿಯಾಸಿಸ್ನಲ್ಲಿ ಎಷ್ಟು ಥರ ಇದ್ದಾವೆ ಅನ್ನೋದನ್ನು ತಿಳ್ಕೊಳ್ಳೋಣ. ಮೊದಲನೇದಾಗಿ ತಿಳ್ ತಿಳ್ಕೊಬೇಕಾಗಿರೋದು, Scoliosis ಅಂದರೆ ಎರಡು ಥರ ಬರುತ್ತೆ. ಒಂದು ಸಿ ಶೇಪ್ಡ್ ಸ್ಪೈನ್ ಅಂತ, ಅಥವಾ ಇನ್ನೊಂದು ಎಸ್ ಶೇಪ್ಡ್ ಸ್ಪೈನ್ ಅಂತ. ಅಂದರೆ ಈ ಸಿ ಶೇಪ್ಡ್ ಸ್ಪೈನ್ ಅನ್ನೋದು ಕಾಮನ್ ಆಗಿ ನಾವು ಚಿಕ್ಕ ಮಕ್ಕಳಲ್ಲಿ ನೋಡ್ತೀವಿ. ಚಿಕ್ಕ ಮಕ್ಕಳಲ್ಲಿ ಇತ್ತೀಚೆಗೆ ಟೀನೇಜರ್ಸ್ನು ಅದೇ ರೀತಿ ಆಗೋಗಿದೆ. ಯಾಕೆ ಅಂದರೆ ನಾವು ಸ್ಪೈನ್ಗೆ ಜಾಸ್ತಿ ಸ್ಟ್ರೆಂಥನಿಂಗ್ ಮಾಡ್ತಾ ಇಲ್ಲ ಒಂದು. ಎರಡನೇದು ಪ್ರಾಪರ್ ಎಕ್ಸಸೈಸಸ್ ನಾವು ಮಾಡದೇ ಇದ್ದಾಗೆ, ಈಗ ಸ್ಕೂಲ್ ಮಕ್ಕಳು ನೋಡಿ, ಮಕ್ಕಳೆಲ್ಲ ಹೇಗೆ ಕೊಡ್ತಾ ಇದ್ದಾರೆ, ಈ ರೀತಿ ಕೊಡ್ತಾ ಇದ್ದಾರೆ ಗುಂಡಕ್ಕೆ. ಅಂದರೆ ಸ್ಪೈನ್ ಪೂರ್ತಿ ಒಂದು ಆಕಾರಕ್ಕೆ ಹಿಂಗೆ ಬೆಂಡಾಗೋಗಿದೆ. ಈ ಬೆಂಡ್ ಆಕಾರ ಏನಿದೆಯಲ್ಲ, ನಾವು ದೂರದಿಂದ ಹೊರಗಡೆಯಿಂದ ನೋಡಿದಾಗೆ ಆ ಆಕಾರ ಸಿ ಶೇಪ್ ಆಕಾರದಲ್ಲಿ ಕಾಣುತ್ತೆ. ಇವಾಗ ಸ್ಕಾಲಿಯೋಸಿಸ್ನಲ್ಲಿ ಕೆಲವ್ರಿಗೆ ಜೆನೆಟಿಕಲಿ, ಕೆಲವ್ರಿಗೆ ಮಕ್ಕಳಿಂದ ಮಕ್ಕಳಿದ್ದಾಗಿಂದನೇ ಬಂದ್ಬಿಡುತ್ತೆ. ಮಕ್ಕಳಿದ್ದಾಗ ಬಂದಾಗೆ ಕೆಲವು ಸತಿ ಏನಾಗುತ್ತೆ ಅಂದ್ರೆ, ಈ ಸ್ಪೈನ್ ಪೂರ್ತಿ ಒಂದ್ ಕಡೆಗೆ ಒಂದೇ ಸೈಡ್ ಬೆಂಡಾಗೋಗುತ್ತೆ, ಪೂರ್ತಿ ಒಂದ್ ಕಡೆ ಈ ತಿ ಈ ರೀತಿ ಬೆಂಡಾಗುತ್ತೆ. ಅಂದ್ರೆ ಹೊರಗಡೆಯಿಂದ ನೋಡಿದ್ರೆ ಮಾತ್ರ ನಮ್ಗೆ ಗೊತ್ತಾಗುತ್ತೆ. ಅಂದ್ರೆ ನಾವು ಈ ರೀತಿ ನಾವು ಮುಂದುಗಡೆಯಿಂದ ನೋಡಿದಾಗೆ, ಯಾರನ್ನಾದ್ರೂ ಈ ರೀತಿ ಮುಂದುಗಡೆಯಿಂದ ನೋಡಿದ್ರೆ ಏನೂ ಆಗಿಲ್ಲ, ಚೆನ್ನಾಗೇ ಇದ್ದಾರೆ, ಇವ್ರಿಗೇನಾಗಿದೆ, ಆರಾಮಾಗಿದ್ದಾರಲ್ವಾ ಅಂತ ಅನಿಸ್ತದೆ. ಆದರೆ ನಾವು ಬೆನ್ನಿನ ಹಿಂಭಾಗದಿಂದ ನೋಡಿದಾಗೆ ಒಂದು ನಾವು ಕಂಡಿಡಿಯೋದು ಹೇಗೆ ಇದನ್ನ ಅಂತಂದಾಗೆ, ನಮ್ಮ ಎರಡೂ ಭುಜಗಳು ಅಂದ್ರೆ ಎರಡೂ ತೋಳುಗಳಲ್ಲಿ ಒಂದು ತೋಳು ಮೇಲಕ್ಕೆ ಮತ್ತೊಂದು ತೋಳು ಕೆಳಕ್ಕೆ ಈ ರೀತಿ ಚೇಂಜಸ್ ಆಗಿರುತ್ತೆ. ಆ ರೀತಿ ಚೇಂಜಸ್ ಆದಾಗೆ ಅದು ಒಂಥರ ನಾವು ಅಸಂಪ್ಷನ್ ಮಾಡಿ ನೋಡ್ಕೋಬೋದು, ಓಕೆ ಇದು Scoliosis ಚೇಂಜಸ್ ಆಗಿರಬಹುದು ಇದರಲ್ಲಿ ಅಂತ. ಒಂದೇ ಇದರಲ್ಲೇನೆ ನಾವು ಗೆಸ್ ಮಾಡಬಾರ್ದು. ನಾವು ಒಂದು ಡಾಕ್ಟರ್ ಹತ್ರ ಹೋಗಿ ಸಲಹೆ ತಗೊಂಡು ಏನಾಗಿರಬಹುದು ಅಂತ ತಿಳ್ಕೊಂಡು ನಂತರ ಎಕ್ಸ್ರೇ ಮಾಡಿದಾಗ ಮಾತ್ರ ನಿಮ್ಗೆ ಗೊತ್ತಾಗುತ್ತೆ. ಶೋಲ್ಡರ್ ಎಲಿವೇಶನ್ ಅಂದ್ರೆ ಎರಡೂ ಭುಜಗಳು ಸಮ ಇರಲ್ಲ ನೋಡಿ, ಭುಜ ಇಲ್ಲಿರುತ್ತೆ, ಇದು ಕತ್ತು, ಇದು ಭುಜ ಇಲ್ಲಿರುತ್ತೆ, ಹೀಗೆ ಈ ರೀತಿ ಬೆಂಡಾಗೋಗುತ್ತೆ ಸ್ಪೈನಲ್ ಕಾರ್ಡ್ ಈ ರೀತಿ. ಅಂದ್ರೆ ಸ್ಪೈನ್ ಯಾವಾಗೆ ಒಂದ್ ಕಡೆಗಿನ ಬೆಂಡ್ ಆದಾಗೆ ಅದು ಈ ರೀತಿ ಅಪ್ ಅಂಡ್ ಡೌನ್ ಆಗುತ್ತೆ ಶೋಲ್ಡರ್ಸ್ ನಲ್ಲಿ ಒಂದು. ಅದಕ್ಕೆ ಇನ್ನೊಂದು ಎಸ್ ಶೇಪ್ಡ್ ಸ್ಪೈನ್ ಅಂತ. ಎಸ್ ಶೇಪ್ಡ್ ಸ್ಪೈನ್ ಅಂತಂದ್ರೆ ಈ ಸ್ಪೈನಲ್ ಕಾರ್ಡ್ ಏನಾಗಿದೆ, ಇಲ್ಲಿಂದ ಸೊಂಟದಿಂದ ಒಂದು ಡಿವಿಯೇಷನ್ ಹಿಂಗ್ ತಗೊಂಡು ಮತ್ತೊಂದು ಡಿವಿಯೇಷನ್ ಈ ರೀತಿ ತಗೊಂಡು ಮತ್ತೊಂದು ಡಿವಿಯೇಷನ್ ಈ ರೀತಿ ತಗೊಳುತ್ತೆ. ಅಂದ್ರೆ ಸ್ವಂತ ಸೊಂಟದ ಹತ್ರ ಡಿವಿಯೇಷನ್ ತಗೊಂಡಿರೋದು ಎದೆಗೂಡ ಹತ್ರ ಮತ್ತೊಂದು ಡಿವಿಯೇಷನ್ ಈ ರೀತಿ ಈ ಕಡೆಗೆ ಬಂದು ಇನ್ನೊಂದು ಡಿವಿಯೇಷನ್ ಕತ್ತತ್ರ ಈ ರೀತಿ, ಕತ್ತಂದ್ರೆ ಕೆಳಗಡೆ ಭುಜದಿಂದ ಈ ಈ ರೀತಿ ಈ ಪಕ್ಕಕ್ಕೆ ಹೊರಟೋಗುತ್ತೆ. ಅಂದ್ರೆ ಹಿಂದಗಡೆಯಿಂದ ನೋಡಿದಾಗೆ ನಮ್ಮ ಸ್ಪೈನು ಎಸ್ ಆಕಾರದಲ್ಲಿ ಕಾಣುತ್ತೆ. ಈ ಇದು ಎರಡು ರೀತಿ ಕರ್ವೇಚರ್ಸ್ ಈ ಸ್ಪೈನ್ಗೆ. ಸೊ ಮೊದಲನೇದು ಇದರಲ್ಲಿ ಇಡಿಯೋಪೆಟಿಕ್ Scoliosis ಅಂತ ಕರೀತಾರೆ. ಈ ಇಡಿಯೋಪೆಟಿಕ್ ಸ್ಕೋಲಿಯೋಸಿಸ್ಗೆ ರೀಸನ್ ಇಲ್ಲ, ಏನಕ್ಕೆ ಬರುತ್ತೆ ಅಂತ ಅನ್ನೋನ್. ಇವತ್ತುವರೆಗೂ ಸ್ಕೋಲಿಯೋಸಿಸ್ನ ರೀ ಅಂದ್ರೆ ಇದು ಇದ್ರ ಡಿಜನರೇಟಿವ್ ಚೇಂಜಸ್ನ ಸರಿ ಮಾಡಲಿಕ್ಕೆ ಯಾವುದೇ ಥರದಾದಂಥ ಒಂದು ಪದ್ಧತಿ ಇಲ್ಲ. ಸೊ ಹಾಗಾಗಿ ಈ ಈ ಸ್ಪೈನು ಈ ರೀತಿ ಡಿವಿಯೇಷನ್ ಈ ಆಗಿರೋದು ಕೆಲವು ಸತಿ ರೀಸನ್ಸ್ ಗೊತ್ತಿಲ್ಲ, ಏನಕ್ಕಾಗಿದೆ ಈ ರೀತಿ, ಏನಕ್ಕಾಗಿರ್ಬೋದು ಅಂತ. ಇದು ಅದಕ್ಕೆ ಇಡಿಯೋಪೆಟಿಕ್ Scoliosis ಅಂತ ಕರೀತಾರೆ. ಇನ್ನೊಂದು ಕಾಂಜಿನೆಂಟಲ್ Scoliosis. ಈ ಕಾಂಜಿನೆಂಟಲ್ ಸ್ಕೋಲಿಯೋಸಿಸ್ನಲ್ಲಿ ಇದು ಕೆಲವ್ರಿಗೆ ಬೈ ಬರ್ತ್ ಬರ್ತಿಂದನೇ ಬರುವಂಥದ್ದು, ಅಂದ್ರೆ ಮಕ್ಕಳು ಚಿಕ್ಕ ಚಿಕ್ಕ ಮಕ್ಕಳಿಗೆ ಬೈ ಬರ್ತಿಂದನೇ ಬರುವಂಥ ಒಂದು ಡಿ ಡಿಫಾರ್ಮೇಟಿವ್ ಚೇಂಜಸ್. ನಾವು ಕೆಲವು ಮಕ್ಕಳಲ್ಲಿ ನೋಡಿರ್ತೀವಿ, ಆ ಹುಟ್ತಾ ಇದ್ದಂಗ್ಲೇ ಒಂದು ಸೊಟ್ಟವಾಗಿ ನಡೀತಾ ಇರ್ತಾರೆ, ಹಿಂಗ್ ನೇರವಾಗಿ ನಡೆಯಲ್ಲ, ಈ ರೀತಿ ಹಿಂಗ್ ಹೋಗ್ತಾ ಇರ್ತಾರೆ ಹಿಂಗೆ, ಅಥವಾ ಮಾತ್ ಮಾತಿಗೆ ಬೀಳ್ತಾ ಇರ್ತಾರೆ, ಸೊಂಟದಲ್ಲಿ ಶಕ್ತಿನೇ ಇರಲ್ಲ, ಬಿದ್ದು ಬಿದ್ದು ಹೋಗ್ತಾ ಇರ್ತಾರೆ. ಈ ರೀತಿ ಇದೆಲ್ಲ ಜೆನೆಟಿಕಲಿ ಬರುವಂತ ಒಂದು ತೊಂದರೆ. ಇದು ಬಿಟ್ರೆ ಮತ್ತೊಂದು Scoliosis, ಮೂರನೇದು, ಅದಕ್ಕೆ ನ್ಯೂರೋ ಮಸ್ಕ್ಯುಲರ್ Scoliosis ಅಂತ ಕರೀತಾರೆ. ಇದು ಬಂದ್ಬಿಟ್ಟು ಎರಡು ಕಾರಣದಿಂದ ಬರುತ್ತೆ. ಒಂದು ಸೆರಿಬಲ್ ಪ್ಲಾಸಾ ಅಂತ ಹೇಳ್ತಾರೆ, ಮತ್ತೊಂದು ಮಸ್ಕ್ಯುಲೋ ಡಿಸ್ಟ್ರೋಫಿಯಾ. ಈ ಸೆರಿಬಲ್ ಪ್ಲಾಸಾ ಅಂತಂದ್ರೆ ಬ್ರೈನಿಂದ ಬರುವಂತ ಒಂದು ತೊಂದರೆ. ಅಂದ್ರೆ ಬೈ ಬರ್ತ್ ಮಕ್ಕಳಿಗೆ ಫಾರ್ಮೇಷನ್ ಚೆನ್ನಾಗಿ ಆಗಿಲ್ಲ, ಬಾಡಿ ಫಾರ್ಮೇಷನ್ಸ್ ಚೆನ್ನಾಗಿ ಆಗಿಲ್ಲ ಅಂದ್ರೆ ಆವಾಗೆ ಬರುವಂತ ಒಂದು ಸ್ಪೈನಲ್ ಚೇಂಜಸ್, ಬ್ರೈನ್ ಅಂದ್ರೆ ಬೈ ಬರ್ತೇ ಬರುವಂತ ಚೇಂಜಸ್ ಇದು. ನೆಕ್ಸ್ಟ್ ಬಂದು ಮಸ್ಕ್ಯುಲರ್ ಡಿಸ್ಟ್ರೋಫಿಯಾ ಅಂತಂದ್ರೆ ಮಸ್ಕ್ಯುಲರ್ ಡಿಸ್ಟ್ರೋಫಿಯಾನಲ್ಲೂ ಅಷ್ಟೇ ಕೆಲವ್ರಿಗೆ ಅದು ಒಂದ್ ಸರ್ಟನ್ ಏಜ್, ಕೆಲವು ಮಕ್ಕಳಿಗೆ ಹದಿನೈದು ವರ್ಷ ಅಥವಾ ಕೆಲವು ಮಕ್ಕಳಿಗೆ ಹತ್ತರಿಂದ ಮೇಲ್ಗಡೆ ವರ್ಷ ಯಾರ್ಯಾರಿಗೆ ಆಗುತ್ತೋ ಅವ್ರಿಗೆಲ್ಲರಿಗೂ ಯಾವ ಯಾವ ರೀತಿ ಆದ್ರೂ ಬರ್ಬೋದು. ಕೆಲವು ಸತಿ ಏನಾಗುತ್ತೆ, ಮಕ್ಕಳಿಗೆ ಹದಿನೈದು ವರ್ಷ ಆದ ನಂತರ ಅವ್ರಿಗೆ ಕಾಲು ನೆಟ್ಟಕ್ಕೆ ನಡೀತಿರಲ್ಲ, ಕ್ರಾಸ್ ಆಗಿ ಅಂದ್ರೆ ಕಾಲು ಹಿಂಗೆ ವಿ ಶೇಪಲ್ಲಿ ನಡೀತಾ ಇರ್ತಾರೆ. ಅಥವಾ ಒಂದು ಇಪ್ಪತ್ತು ವಯಸ್ಸು ಆದ ನಂತರ ಕೆಲವ್ರಿಗೆ ಏನಾಗ್ತದೆ, ಸೊಂಟದಲ್ಲಿ ಶಕ್ತಿ ಇರಲ್ಲ, ಏನಾದ್ರೂ ಹಿಡ್ಕೊಳಕ್ ಹೋದ್ರೆ ಬಿದ್ದೋಗೋದು, ಅಥವಾ ಏನಾದ್ರೂ ಅವ್ರಿಗೆ ಕೂತ್ಕೊಳ್ಬೇಕಂದ್ರೆ ಗ್ರಿಪ್ ಸಿಗ್ತಾ ಇರಲ್ಲ. ಈ ರೀತಿ ಸಡನ್ ಚೇಂಜಸ್ ಆಗುತ್ತೆ. ಇದು ಬೈ ಬರ್ತ್ ಬರುವಂಥದ್ದಲ್ಲ, ಇದು ಆಮೇಲೆ ಬರುವಂಥ ಚೇಂಜಸ್. ಮಸ್ಕ್ಯುಲರ್ ಡಿಸ್ಟ್ರೋಫಿನಲ್ಲಿ ಆಮೇಲೆ ಬರುವಂಥ ಚೇಂಜಸ್ನಲ್ಲಿ ಒಂದು ಎಲಿವೇಟೆಡ್ ಶೋಲ್ಡರ್, ಅಂದ್ರೆ ಒಂದು ಶೋಲ್ಡರ್ ಮೇಲಕ್ಕೆ ಹೋಗ್ಬಿಡುತ್ತೆ, ಮತ್ತೊಂದು ಶೋಲ್ಡರ್ ಕೆಳಮುಖವಾಗಿರುತ್ತೆ. ಇನ್ನೊಂದು ಮಸ್ಕ್ಯುಲರ್ ಡಿಸ್ಟ್ರೋಫಿನಲ್ಲಿ ಸೊಂಟದ ಭಾಗ ಅಂದ್ರೆ ಈ ಭಾಗದಲ್ಲಿ ತುಂಬಾ ಕರ್ವೇಚರ್, ಅಂದ್ರೆ ಡೀಪ್ ಕರ್ವೇಚರ್ ಬಂದ್ಬಿಡುತ್ತೆ ಹಿಂಗೆ. ಇದಕ್ಕೆ ನ್ಯೂರೋ ಮಸ್ಕ್ಯುಲೋ Scoliosis ಅಂತ ಹೇಳ್ತಾರೆ. ಇದು Scoliosis ನಲ್ಲಿ ಬರುವಂತ ಮೂರು ಹಂತಗಳು, ಅಂದ್ರೆ ಮೂರು ಭಾಗಗಳು. ಇಂದಿನ ಸಂಚಿಕೆಯನ್ನ ಪ್ರಾರಂಭಿಸೋಣ ಅಂತ ಬನ್ನಿ. ನಮಸ್ತೆ.
ಇಂದಿನ ಅಭ್ಯಾಸ ಪ್ರಾಣಾಯಾಮದಿಂದ ಪ್ರಾರಂಭಿಸೋಣಂತೆ. ನಾಡಿ ಶೋಧನ ಪ್ರಾಣಾಯಾಮ. ಎಡಗೈ ಚಿನ್ಮುದ್ರ ಇರಲಿ, ಬಲಗೈ ನಾಸಿಕ ಮುದ್ರ. ನಾಸಿಕ ಮುದ್ರದಲ್ಲಿ ಎರಡು ಬೆರಳುಗಳನ್ನು ಒಳಮುಖವಾಗಿ ಮಡಚ್ಕೋಬೇಕು. ಹೆಬ್ಬೆರಳನ್ನು ಮೇಲ್ಮುಖ ಮೇಲ್ ಅದ್ರ ಮೇಲೆ ಇಡಿ. ಬಲಗೈಯಿಂದ ಬಲ ಮೂಗನ್ನು ಮುಚ್ಚಿ ಎಡಗಡೆಯಿಂದ ನಿಧಾನಕ್ಕೆ ಉಸಿರನ್ನು ತಗೊಳ್ಳಿ. ಉಸಿರು ತಗೊಳ್ಬೇಕಾದ್ರೆ ನೆನಪಿರಲಿ, ನಾಲ್ಕು ಸೆಕೆಂಡಷ್ಟು ಉಸಿರು ಒಳಗೆ ಹೋಗಬೇಕು, ಆರು ಸೆಕೆಂಡಷ್ಟು ಉಸಿರು ಹೊರಗಡೆ ಬರಬೇಕು. ಈಗ ಉಸಿರನ್ನು ಬಿಡ್ತಾ ಎಡಮೂಗನ್ನು ಮುಚ್ಚಿ ಬಲಗಡೆಯಿಂದ ನಿಧಾನಕ್ಕೆ ಉಸಿರನ್ನು ಬಿಡಿ. ಮತ್ತೆ ನಿಧಾನಕ್ಕೆ ಬಲಕ್ಕೇ ಉಸಿರು ತಗೊಳ್ಳಿ. ಬಲಮೂಗನ್ನು ಮುಚ್ಚಿ ಎಡಕ್ಕೆ ನಿಧಾನಕ್ಕೆ ಉಸಿರನ್ನು ಬಿಡಿ. ಇದೇ ರೀತಿ ಅಭ್ಯಾಸ ಮಾಡ್ತಾ ಹೋಗಬೇಕು. ಕನಿಷ್ಠ ಅಂತಂದರೆ ಒಂದು ಪ್ರಾರಂಭ ಸ್ಥಿತಿಯಲ್ಲಿ ಒಂದು ಎರಡು ಮೂರು ನಿಮಿಷ ಅಭ್ಯಾಸ ಆಗಬೇಕು. ಅಭ್ಯಾಸ ಆಗ್ತಾ ಆಗ್ತಾ ನಮಗೆ ಹತ್ತು ನಿಮಿಷ ಪ್ರತಿದಿನ ಒಂದು ಹತ್ತು ನಿಮಿಷದ ಅಭ್ಯಾಸ ಮಾಡೋದ್ರಿಂದ ಮನಸ್ಸು ಬಹಳ ಸಮಾಧಾನ ಆಗ್ತಾ ಹೋಗುತ್ತೆ. ನಂತರ ನಮ್ಮ ಉಸಿರಾಟದ ಒಂದು ಕ್ರಮ ಸರಿಯಾಗ್ತಾ ಹೋಗುತ್ತೆ. ನಾಡಿ ಶೋಧನದ ಅಭ್ಯಾಸದಿಂದ ಹಲವಾರು ಬೆನಿಫಿಟ್ಸ್ ಇದೆ ಇದರಲ್ಲಿ. ಎಂಥದೇ ಆಗಿರಲಿ ಸ್ಟ್ರೆಸ್, ಯಾವುದೇ ರೀತಿಯ ಸ್ಟ್ರೆಸ್ ಇರ್ಬೋದು, ಆ್ಯಂಗ್ಸೈಟಿ ಆಗಿರ್ಬೋದು, ಡಿಪ್ರೆಷನ್ ಆಗಿರ್ಬೋದು, ಅಥವಾ ಮನಸ್ಸು ತುಂಬ ಚಂಚಲವಾಗಿದ್ದರೆ, ತುಂಬ ಯೋಚನೆಗಳು ಬರ್ತಾಯಿದ್ದರೆ, ಇದನ್ನೆಲ್ಲದನ್ನು ನಾವು ಕಂಟ್ರೋಲಿಗೆ ತಗೊಂಡು ಬರುವಂಥ ಬಹಳ ಅದ್ಭುತವಾದಂಥ ಅಭ್ಯಾಸ. ಈ ಪ್ರ ಈ ಪ್ರಾಕ್ಟೀಸಿಂದ ನಮಗೆ ನಮ್ಮ ನರ್ವಸ್ ಸಿಸ್ಟಮ್ ರಿಲ್ಯಾಕ್ಸ್ ಆಗ್ತಾ ಹೋಗುತ್ತೆ. ನರ್ವಸ್ ಸಿಸ್ಟಮ್ ರಿಲ್ಯಾಕ್ಸ್ ಆಯಿತು ಅಂತಂದರೆ ಮಾಂಸಖಂಡಗಳಲ್ಲಿ ಇರುವಂಥ ಬಿಗಿತವನ್ನು ಕಡಿಮೆ ಮಾಡ್ಕೊಳ್ತಾ ಹೋಗ್ಬೋದು. ನಿಧಾನಕ್ಕೆ ಎರಡೂ ಕೈಗಳನ್ನು ತೊಡೆ ಮೇಲೆ ಇಟ್ಕೊಳ್ಳಿ, ಕಣ್ಣುಗಳನ್ನು ಮುಚ್ಚಿ ಒಮ್ಮೆಲೆ ಉಸಿರಾಟವನ್ನು ಗಮನಿಸ್ತಾ ಹೋಗಿ. ಜಸ್ಟ್ ವಿಟ್ನೆಸ್ ಮಾಡಿ ಅಷ್ಟೇ. ನೀವೇನು ಉಸಿರು ಎಳ್ಕೊಳ್ಳೋದು ಬಿಡೋದು ಏನೂ ಬೇಡ, ಜಸ್ಟ್ ನಾರ್ಮಲ್ ಬ್ರೀದಿಂಗೇ ಇರುತ್ತೆ. ಆದರೆ ಗಮನ ಉಸಿರಾಟದ ಕಡೆ ಇರಲಿ. ಗಮನಿಸ್ತಾ ಹೋಗಿ. ಉಸಿರು ತಗೊಂಡಾಗೆ ತಂಪಾದ ಗಾಳಿ ಒಳಗೆ ಹೋಗೋದು, ಉಸಿರು ಬಿಟ್ಟಾಗೆ ಬೆಚ್ಚನೆ ಉಸಿರು ಹೊರಗೆ ಬರೋದನ್ನು ಗಮನಿಸ್ತಾ ಹೋಗಿ. ಮನಸ್ಸು ಬಹಳ ಹಗುರಾಗ್ತಾ ಇರೋದನ್ನು ಗಮನಿಸ್ತಾ ಹೋಗಿ. ಅಭ್ಯಾಸದ ನಂತರ ಆ ಸಮಾಧಾನವಾದಂಥ ಸ್ಥಿತಿಯನ್ನೇ ಗಮನಿಸ್ತಾ ಹೋಗಿ. ನಿಧಾನಕ್ಕೆ ಕಣ್ಗಳನ್ನು ತೆರೆಯಿರಿ. ಇಂದಿನ ಅಭ್ಯಾಸವನ್ನು ಪ್ರಾರಂಭಿಸೋಣಂತೆ. ಸೂರ್ಯ ನಮಸ್ಕಾರದಿಂದ ಪ್ರಾರಂಭ. ನಿಂತ್ಕೊಳ್ಳಿ. ಮ್ಯಾಟಿಗೆ ಮುಂಬದಿಯಲ್ಲಿ ಬನ್ನಿ.
ಏಕಂ ನಮಸ್ಕಾರಾಸನ, ದ್ವೇ ಊರ್ಧ್ವಹಸ್ತಾಸನ, ತ್ರೀಣಿ ಪಾದಹಸ್ತಾಸನ, ಚತ್ವಾರಿ ಏಕಪಾದ ಪ್ರಸರಣಾಸನ, ಪಂಚ ದ್ವಿಪಾದ ಪ್ರಸರಣಾಸನ, ಷಟ್ ಅಷ್ಟಾಂಗ ನಮಸ್ಕಾರಾಸನ, ಸಪ್ತ ಭುಜಂಗಾಸನ, ಅಷ್ಟ ಅಧೋಮುಖ ಶ್ವಾನಾಸನ, ನವ ಏಕಪಾದ ಪ್ರಸರಣಾಸನ ಬಲಗಾಲು ಮುಂದೆ, ದಶ ಪಾದಹಸ್ತಾಸನ, ಏಕಾದಶ ಊರ್ಧ್ವಹಸ್ತಾಸನ, ದ್ವಾದಶ ನಮಸ್ಕಾರಾಸನ. ಏಕಂ, ದ್ವೇ, ತ್ರೀಣಿ, ಚತ್ವಾರಿ, ಎಡಗಾಲು ಹಿಂದೆ, ಪಂಚ, ಷಟ, ಸಪ್ತ, ಅಷ್ಟ, ನವ, ದಶ, ಏಕಾದಶ. ಮುಂದಿನ ಅಭ್ಯಾಸಗಳು ನಿಂತು ಮಾಡುವಂಥ ಆಸನಗಳನ್ನು ನೋಡೋಣಂತೆ. ಸ್ಪೆಸಿಫಿಕಲಿ ಸ್ಕೋಲಿಯಾಸಿಸ್ಗೆ ಸಂಬಂಧಪಟ್ಟುವಂಥ ಆಸನಗಳು ಯಾವ್ಯಾವ ರೀತಿಯ ಆಸನದ ಅಭ್ಯಾಸಗಳನ್ನು ಮಾಡೋದು ಅಂತ ನೋಡೋಣಂತೆ. ನಿಂತ್ಕೊಳ್ಳಿ. ಮೊದಲಿಗೆ ತಾಡಾಸನದಿಂದ ಅಭ್ಯಾಸವನ್ನು ಮಾಡೋಣಂತೆ. ಎರಡು ಕಾಲುಗಳನ್ನು ಜೋಡಿಸ್ಬೇಕು. ಎರಡು ಕೈಗಳನ್ನು ಫಿಂಗರ್ಸ್ ಲಾಕ್ ಮಾಡಿ ಮುಂದುಗಡೆ ಇಟ್ಕೊಳ್ಳಿ. ಹಾಗೆ ಉಸಿರನ್ನು ತಗೊಳ್ತಾ ಎರಡೂ ಕೈ ಮುಂದುಗಡೆಯಿಂದ ಮೇಲಕ್ಕೆ ಎತ್ತಿ, ಕೈಗಳಾದಷ್ಟು ಕಿವಿ ಹಿಂದೆ ಹೋಗಲಿ. ಕೈಯನ್ನು ಮೇಲ್ಮುಖವಾಗಿ ಎಳಿತಾ ಹೋಗಬೇಕು, ಕೈಯನ್ನು ಚಾಚಬೇಕು. ಶೋಲ್ಡರ್ ಜಾಯಿಂಟಿಂದ ಕೈ ಮೇಲಕ್ಕೆ ಎಳಿತಾ ಹೋಗಿ, ಸ್ವಲ್ಪ ಪೃಷ್ಠದ ಭಾಗ ಸ್ವಲ್ಪ ಮುಂದಕ್ಕೆ ತಳ್ಳಿ, ಹೊಟ್ಟೆ ಸ್ವಲ್ಪ ಒಳಗೆ ಕೇಳ್ಕೊಳ್ಳಿ. ನಿಧಾನವಾದಂಥ ಉಸಿರಾಟ, ತಾಡಾಸನ. ಈ ಆಸನದಿಂದ ಸ್ಪೈನ್ನ ಮೇಲಕ್ಕೆ ಎಳಿತಾ ಎಳಿಬೋದು. ಈ ಎಳೆಯೋದ್ರಿಂದ ಏನಾಗುತ್ತೆ ಅಂತಂದರೆ, ಎಲ್ಲಾದರೂ ಸ್ಪೈನಲ್ ಕಾರ್ಡಲ್ಲಿ ಕರ್ವೇಚರ್ ಏನಾದ್ರು ಇದ್ದರೆ ಆ ಕರ್ವೇಚರನ್ನು ನಾವು ಕ್ರಮೇಣ ಸಮಯ ಸರಿ ಮಾಡ್ಕೊಳ್ಬೋದು. ನಾನು ಮೊದಲೇ ಹೇಳ್ತಾ ಇದ್ದೀನಿ, ಯಾವುದನ್ನು Yoga ಮಾಡಿದ ತಕ್ಷಣ ನಾನು ಸರಿ ಹೋಗ್ತೀನಿ ಅಂತಲ್ಲ, ಅಭ್ಯಾಸ ಮಾಡ್ತಾ ಮಾಡ್ತಾ ಒಂದು ಮೂರು ತಿಂಗಳಾಗ್ಬೋದು, ಆರು ತಿಂಗಳಾಗ್ಬೋದು, ವರ್ಷವೂ ಆಗ್ಬೋದು. ನಿಧಾನಕ್ಕೆ ನಮಗೆ ಸ್ಪೈನ್ ಸ್ಟ್ರೆಚ್ ಆಗೋದನ್ನು ಗಮನಿಸ್ತಾ ಹೋಗಬೇಕು. ಪ್ರಾರಂಭದಲ್ಲಿ ಕಷ್ಟ ಆಗುತ್ತೆ, ನಿಧಾನಕ್ಕೆ ಮಾಡ್ತಾ ಮಾಡ್ತಾ ಸ್ಪೈನ್ ಉದ್ದಾಗಲಿಕ್ಕೆ ಹೆಲ್ಪ್ಫುಲ್ ಆಗ್ತಾ ಹೋಗುತ್ತೆ. ಎಸ್, ನಿಧಾನಕ್ಕೆ ಕೈಗಳನ್ನು ಎರಡು ಕೆಳಕ್ಕೆ ಇಳಿಸಿ, ಎರಡು ಕಾಲುಗಳ ಮಧ್ಯದಲ್ಲಿ ಸ್ವಲ್ಪ ಅಂತರವಿಟ್ಕೊಳ್ಳಿ, ಕಣ್ಣುಗಳನ್ನು ಮುಚ್ಚಿ ಸ್ವಲ್ಪ ವಿಶ್ರಾಂತಿ.
ಈ ವಿಶ್ರಾಂತಿ ಸ್ಥಿತಿಯಲ್ಲಿ ಗಮನಿಸಬೇಕಾಗಿರೋದು, ಕೈ ಮೇಲ್ಗಡೆಯಿಂದ ಕೆಳಮುಖವಾಗಿ ಬಂದ ಮೇಲೆ ಕೈಯಲ್ಲಿ ಒಂಥರ ಒಂದು ನಮಗೆ ಜುಮ್ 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 ಆಗುವಂಥ ಒಂದು ಅನುಭವ ಆಗ್ತಾ ಹೋಗುತ್ತೆ. ಆ ಜುಮ್ ಜುಮ್ ಏನಕ್ಕಾಗುತ್ತೆ ಅಂದರೆ ಬ್ಲಡ್ ಫ್ಲೋ ಕೆಳಮುಖವಾಗಿ ಬಂದಾಗೆ, ಅಂದರೆ ಕೈ ಮೇಲ್ಗಡೆ ಇದ್ದಾಗೆ ಬ್ಲಡ್ಡು ಒಳಕ್ಕೆ ಹೋಗಿರುತ್ತೆ. ಯಾವಾಗ ಕೈ ಕೆಳಗಡೆ ಇಳಿಸ್ತೀವಿ ಆ ಬ್ಲಡ್ ರಿವರ್ಸ್ ನಮ್ಮ ಕೈಗೆ ಬರಬೇಕಾದ್ರೆ ನಮಗೆ ಆ ಜುಮ್ ಅನ್ನುವಂಥ ಒಂದು ಫೀಲ್ ಆಗುತ್ತೆ. ಮುಂದಿನ ಅಭ್ಯಾಸವನ್ನು ನೋಡೋಣಂತೆ. ಇದಕ್ಕೆ ನಮಗೆ ಎರಡು ಬ್ರಿಕ್ ಬೇಕಾಗುತ್ತೆ. ಎರಡು ಬ್ರಿಕ್ ತಗೊಳ್ಳಿ. ಎಸ್, ಮುಂದಿನ ಅಭ್ಯಾಸ ತ್ರಿಕೋಣಾಸನ. ಬಲಗಡೆ ಒಂದು ಬ್ರಿಕ್ ಇಟ್ಕೊಳ್ಳಿ ಬಲಬದಿಯ ಮ್ಯಾಟಲ್ಲಿ, ನಂತರ ಎಡಬದಿಯಲ್ಲಿ ಮತ್ತೊಂದು ಬ್ರಿಕ್ ಇಟ್ಕೊಳ್ಳಿ. ಎರಡು ಬ್ರಿಕ್ಕನ್ನು ಉದ್ದುದ್ದ ನಿಲ್ಲಿಸಿ, ಎರಡು ಬ್ರಿಕ್ಕು ಉದ್ದ ನಿಲ್ಲಿಸಬೇಕು. ಸ್ವಲ್ಪ ಮ್ಯಾಟಿನ ಹಿಂಬದಿಗೆ ಇಟ್ಕೊಳ್ಳಿ ಬ್ರಿಕ್ಕನ್ನು, ಸ್ವಲ್ಪ ಹಿಂದಕ್ಕೆ ಇಟ್ಕೊಳ್ಳಿ, ಬ್ಯಾಕ್ ಸೈಡ್. ಬಲಗಡೆ ಒಂದು ಬ್ರಿಕ್ಕು ಮತ್ತು ಎಡಗಡೆ ಒಂದು ಬ್ರಿಕ್ಕನ್ನು ಹಿಂದಕ್ಕೆ ಇಟ್ಕೊಳ್ಳಿ. ಮನೇಲಿ ಬ್ರಿಕ್ ಇಲ್ಲ ಅಂತಂದರೂ ಒಂದು ಚೇರ್ ಆ ಥರ ಏನಾದ್ರು ಇಟ್ಕೊಂಡು ಅಭ್ಯಾಸ ಮಾಡ್ಬೋದು. ಕೈ ಎರಡು ಸೊಂಟಕ್ಕೆ ಕೊಡಿ. ಬಲಗಾಲು ಬಲಪಕ್ಕಕ್ಕೆ ಒಂದು ಎರಡೂವರೆ ಅಡಿ, ಎಡಗಾಲು ಎಡಪಕ್ಕಕ್ಕೆ ಒಂದು ಎರಡೂವರೆ ಅಡಿಯಷ್ಟು ಇಟ್ಕೊಳ್ಳಿ ಅಗಲ. ಕಷ್ಟ ಅನ್ಸಿರೋರು ಕಡಿಮೆನೂ ಇಟ್ಕೋಬೋದು, ನಾಲ್ಕು ಅಡಿ ಇಟ್ಕೊಂಡ್ರೆ ಸಾಕಾಗುತ್ತೆ. ಬಲಗಾಲು ಪಾದವನ್ನು ಬಲಪಕ್ಕಕ್ಕೆ ತಿರುಗಿಸಿ, ಎರಡು ಸೊಂಟ ಸೊಂಟದ ಭಾಗ ಕರೆಕ್ಟ್ ಮಧ್ಯಕ್ಕಿದೆಯಲ್ಲ ನೋಡ್ಕೊಳ್ಳಿ. ಎರಡೂ ಕೈಗಳನ್ನು ನಿಧಾನಕ್ಕೆ ಉಸಿರು ತಗೊಳ್ತಾ ಭುಜದ ನೇರಕ್ಕೆತ್ತಿ ಕೈಗಳನ್ನು ಚೆನ್ನಾಗಿ ಚಾಚಬೇಕು. ನಿಧಾನಕ್ಕೊಮ್ಮೆ ಉಸಿರು ತಗೊಳ್ಳಿ. ಕೈ ಬಲಗೈಯನ್ನು ಬಲ ಪಕ್ಕಕ್ಕೆ ಚಾಚುತ್ತಾ ನಿಧಾನಕ್ಕೆ ಬಲ ಪಕ್ಕಕ್ಕೆ ಬೆಂಡಾಗಿ ಬಲ ಕೈಯನ್ನು ಬ್ರಿಕ್ಕಿನ ಮೇಲೆ ಇಟ್ಕೊಳ್ಳಿ. ಬ್ರಿಕ್ಕು ಆ್ಯಂಕಲ್ ಜಾಯಿಂಟ್ ಪಕ್ಕದಲ್ಲಿ ಬರುವಂಥ ಬರೋ ಥರ ಇಟ್ಕೊಳ್ಳಿ. ಕೈಯನ್ನು ಎಡಗೈಯನ್ನು ಮೇಲ್ಮುಖವಾಗಿ ಚಾಚ್ತಾ ಹೋಗಬೇಕು. ಬಲಗೈಯನ್ನು ಬ್ರಿಕ್ಕಿನ ಮೇಲೆ ಇಟ್ಕೊಳ್ಳಿ. ಇದರ ಹೆಸರು ತ್ರಿಕೋಣಾಸನ. ಈ ತ್ರಿಕೋಣಾಸನ ಅಭ್ಯಾಸ Scoliosis ಅವ್ರಿಗೆ ತುಂಬ ಒಳ್ಳೆಯ ಅಭ್ಯಾಸ. ಇದರಲ್ಲಿ ಏನಾಗುತ್ತೆ ಅಂದರೆ ಬೆನ್ನುಗಂಬ ಪೂರ್ತಿ ಪಕ್ಕಕ್ಕೆ ಬೆಂಡಾಗಿದೆ, ಇಡೀ ಬೆನ್ನುಗಂಬದಲ್ಲಿ ಆ ಚಾಚುವಿಕೆಯನ್ನು ಆಗ್ತಾ ಹೋಗುತ್ತೆ. ಇದರಿಂದ ಏನಾಗುತ್ತೆ, ಕರ್ವೇಚರ್ ಏನಾದರೂ ಡಿವಿಯೇಷನ್ ಇದ್ದರೆ ಅದನ್ನು ಸರಿ ಮಾಡ್ಕೊಳ್ಳೋಕ್ಕೆ ಬಹಳ ಹೆಲ್ಪ್ಫುಲ್ ಆಗುವಂಥ ಅಭ್ಯಾಸ. ನಿಧಾನಕ್ಕೆ ಉಸಿರನ್ನು ತಗೊಳ್ತಾ ಮಧ್ಯಕ್ಕೆ ಬನ್ನಿ. ಕೈಗಳೆರಡು ಚಾಚಬೇಕು. ಮತ್ತು ಬಲಪಾದವನ್ನು ಒಳಮುಖವಾಗಿ ತಿರುಗಿಸಿ, ಎಡಪಾದವನ್ನು ಎಡಪಕ್ಕಕ್ಕೆ ತಿರುಗಿಸಿ, ಕೈ ಚಾಚಿ ಪಕ್ಕಕ್ಕೆ ಎಳಿಬೇಕು. ಇಲ್ಲಿ ಮಾಡ್ಬೇಕಾದ್ರೆ ಗಮನ ಕೊಡಿ, ಸೊಂಟದ ಭಾಗ ಹಿಂದೆ ಕೊಟ್ಟೋಗ್ಬಾರ್ದು. ಆದಷ್ಟು ಸೊಂಟ ಒಳಗೆ ತಳ್ಳಿ ಕೈಯನ್ನು ಚಾಚಿಬಿಟ್ಟು ನಿಧಾನಕ್ಕೆ ಕೈಯನ್ನು ಬ್ರಿಕ್ ಮೇಲೆ ಇಟ್ಕೊಳ್ಳಿ. ಅಂಗೈ ಬ್ರಿಕ್ ಮೇಲೆ ಊರಬೇಕು. ಎಡಗೈಯನ್ನು ಬಲಗೈಯನ್ನು ಮೇಲ್ಮುಖವಾಗಿ ಚಾಚ್ತಾ ಹೋಗಿ ಸೊಂಟದ ಭಾಗ ಸ್ವಲ್ಪ ಮುಂದಕ್ಕೆ ತಳ್ಳಿ ಹೊಟ್ಟೆ ಸ್ವಲ್ಪ ಒಳಗೆ ಕೇಳ್ಕೊಳ್ಳಿ. ಬಲಭುಜ ಹಿಂದಕ್ಕೆ ಮೇಲಕ್ಕೆ ಎಳಿತಾ ಹೋಗಬೇಕು. ಇಲ್ಲಿ ಎರಡೂ ಭುಜಗಳು ಒಂದೇ ಆ್ಯಂಗಲಲ್ಲಿ ಬರುವಂಥದ್ದು ಬಹಳ ಒಳ್ಳೆಯದು. ಎಂಟರಿಂದ ಹತ್ತು ಉಸಿರಾಟ ಇರೋದು ಉತ್ತಮವಾದಂಥ ಬೆನಿಫಿಟನ್ನು ನಾವು ನೋಡ್ಬೋದು.
ಈಗ ನಿಧಾನಕ್ಕೆ ವಾಪಸ್ ಬರ್ತೀವಿ. Inhale, slowly come back. ಎರಡು ಪಾದ ಒಳಗೆ ತಿರುಗಿಸಿ, ಕೈ ಎರಡು ಸೊಂಟಕ್ಕೆ, ನಿಧಾನಕ್ಕೆ ಕಾಲುಗಳೆರಡು ಹತ್ತಿರ ತಗೊಳ್ಳಿ, ಸ್ವಲ್ಪ ವಿಶ್ರಾಂತಿ. ತ್ರಿಕೋಣಾಸನದ ಅಭ್ಯಾಸದಿಂದ ಕಾಲುಗಳಿಗೆ ಒಳ್ಳೆಯ ಶಕ್ತಿಯನ್ನು ಕೊಡುವಂಥ ಒಂದು ಅಭ್ಯಾಸ. ನಂತರ ಸೊಂಟದ ಭಾಗದಲ್ಲೂ ಅಷ್ಟೇ, ಕರ್ವೇಚರಲ್ಲಿ ಏನಾದ್ರು ಚೇಂಜಸ್ ಆಗಿದ್ದರೆ ಆ ಕರ್ವೇಚರನ್ನು ಸರಿ ಮಾಡಿಕೊಳ್ಳಬಹುದು. ಮುಂದಿನ ಅಭ್ಯಾಸ ಪಾರ್ಶ್ವಕೋಣಾಸನ. ಕೈಗಳೆರಡು ಸೊಂಟಕ್ಕೆ ಕೊಡಿ, ಬಲಕಾಲು ಬಲಪಕ್ಕಕ್ಕೆ, ಎಡಕಾಲು ಎಡಪಕ್ಕಕ್ಕೆ, ನಾಲ್ಕು ಕಡೆಯಷ್ಟು ಕಾಲಗಲ ಇಟ್ಕೊಳ್ಳಿ. ಬಲಗೈಯನ್ನು ಬಲಕಾಲನ್ನು ಬಲ ಪಕ್ಕಕ್ಕೆ ತಿರುಗಿಸಿ, ಎರಡೂ ಕೈಗಳನ್ನು ಭುಜದ ನೇರಕ್ಕೆ ಮೇಲಕ್ಕೆ ಚಾಚಿ, ಕೈಗಳೆರಡು ಚಾಚಬೇಕು. ಬಲ ಕಾಲನ್ನು ಮಡಚಿ ಬಲಗೈಯನ್ನು ಬ್ರಿಕ್ಕಿನ ಮೇಲೆ ಇಡಬೇಕು. ಸ್ವಲ್ಪ ಕಾಲು ಮಧ್ಯದಲ್ಲಿ ಗ್ಯಾಪ್ ಜಾಸ್ತಿ ಮಾಡ್ಕೊಳ್ಳಿ, ಯಾಕಂದರೆ ಪಾರ್ಶ್ವಕೋಣಾಸನದಲ್ಲಿ ಅಗಲ ಇದ್ದಷ್ಟು ಕಾಲು ಚಾಚುವಿಕೆ ಚೆನ್ನಾಗಿ ಬರುತ್ತೆ. ಎಡಗೈಯನ್ನು ಕಿವಿಗೆ ತಗೊಂಡೋಗಿ ಇಡೀ ಶರೀರವನ್ನು ಒಮ್ಮೆಲೆ ಎಡಕ್ಕೆ ತಿರುಗಿಸ್ಬೇಕು. ಸ್ವಲ್ಪ ಶೋಲ್ಡರ್ ಸಮೇತ ಎಡಕ್ಕೆ ತಿರುಗಿಸ್ತಾ ಹೋಗಿ. ಎಷ್ಟು ಶೋಲ್ಡರ್ನ ರೊಟೇಟ್ ಮಾಡ್ತಿರೋ ಎಡಕ್ಕೆ ಅಷ್ಟು ನಿಮ್ಮ ಬೆನ್ನುಗಂಬ ಪೂರ್ತಿ ಚಾಚುತ್ತೆ. ಇಲ್ಲಿ ನಾವು ಗಮನ ಕೊಡಬೇಕಾಗಿರೋದು ಮುಂದಿನ ಕಾಲು, ಅಂದರೆ ಯಾವ ಕಾಲು ಯಾವ ಕಡೆ ಮಾಡ್ತಾ ಇದ್ದೀವೋ ಆ ಕಾಲು ಮಂಡಿ ಮತ್ತು ಅಂಗಾಲು ಒಂದೇ ನೇರವಾಗಿದೆಯಲ್ಲ ನೋಡ್ಕೊಳ್ಳಿ. ಸೊಂಟದ ಭಾಗ ಸ್ವಲ್ಪ ಮುಂದಕ್ಕೆ ತಳ್ಳಿ ನಿಧಾನವಂತ ಉಸಿರಾಟ, ಎಂಟರಿಂದ ಹತ್ತು ಉಸಿರಾಟ ಮಾಡಿ ನಿಧಾನಕ್ಕೆ ವಾಪಸ್ ಬರ್ತೀವಿ. ಪಾದ ಒಳಮುಖವಾಗಿ ತಿರುಗಿಸಿ, ಬಲಗಾಲಾಗಿದೆ, ಎಡಗಾಲು ಎಡಪಕ್ಕಕ್ಕೆ ತಿರುಗಿಸಿ, ಎಡಕಾಲನ್ನು ಮಡಚಬೇಕು. ಸ್ವಲ್ಪ ಎರಡು ಕಾಲು ಮಧ್ಯದಲ್ಲಿ ಒಂಚೂರು ಗ್ಯಾಪ್ ಜಾಸ್ತಿ ಮಾಡ್ಕೊಳ್ಳಿ. ಬಲಗಾಲು ಒಂಚೂರು ಬಲಕ್ಕೆ. ಈಗ ಎಡಗಾಲನ್ನು ಮಡಚಬೇಕು. ಎಡ ಕೈಯನ್ನು ಬ್ರಿಕ್ಕಿನ ಮೇಲೆ ಇಟ್ಕೊಳ್ಳಿ, ಅಂಗೈ ಊರಿ ಬಲಗೈಯನ್ನು ಕಿವಿಯ ಕಡೆ ತಗೊಂಡೋಗಿ ಮುಂದಿನ ಕಾಲು ಮಡಚಿರಲಿ. ತೊಡೆಯ ಭಾಗ ಭೂಮಿಗೆ ಸಮಾನಾಂತರವಾಗಿದೆಯಲ್ಲ ನೋಡ್ಕೊಳ್ಳಿ. ನಿಧಾನವಂತ ಉಸಿರಾಟ. ಒಂದು, ಎರಡು, ಮೂರು, ನಾಲ್ಕು, ಐದು. ಮುಂದಿನ ಅಭ್ಯಾಸವನ್ನು ನೋಡೋಣಂತೆ. ಇದಕ್ಕೆ ವೀರಭದ್ರಾಸನ ಎರಡು, ವೀರಭದ್ರಾಸನ ಟೂ. ಕೈ ಎರಡು ಸೊಂಟಕ್ಕೆ ಕೊಡಿ, ಎರಡೂ ಕಾಲಿನ ಮಧ್ಯದಲ್ಲಿ ನಾಲ್ಕು ಕಡೆಯಷ್ಟು ಕಾಲಗಲ ಮಾಡ್ಕೊಳ್ಳಿ. ಕೈ ಎರಡು ಸೊಂಟಕ್ಕೆ ಹಾಗೇ ಇರಲಿ. ಬಲ ಕಾಲನ್ನು ಬಲ ಪಕ್ಕಕ್ಕೆ ತಿರುಗಿಸಿ, ಸೊಂಟದ ಭಾಗ ತಿರುಗಬಾರ್ದು. ಎರಡೂ ಕೈಗಳನ್ನು ಎರಡು ಭುಜದ ನೇರಕ್ಕೆ ತಗೊಳ್ಳಿ. Stretch both your hand sideways. ಇನ್ನು ಸ್ವಲ್ಪ ಕಾಲಗಲ ಇಟ್ಕೊಳ್ಳಿ.
ಈಗ ಒಮ್ಮೆ ಉಸಿರು ತಗೊಳ್ಳಿ, ಇನ್ನು ಉಸಿರನ್ನು ಬಿಡ್ತಾ ಬಲ ಕಾಲನ್ನು ಮಡಚಿ, ಇನ್ನು ಸ್ವಲ್ಪ ಕಾಲು ಅಗಲ ಇಟ್ಕೊಳ್ಳಿ, ಎಡಗಾಲು ಸ್ವಲ್ಪ ಹಿಂದಕ್ಕೆ ತಗೊಳ್ಳಿ, ಇನ್ನು ಇನ್ನೂ ಒಂದು ಸ್ವಲ್ಪ ಹಿಂದಕ್ಕೆ, ಪಾದ ಒತ್ತಿ ತೊಡೆಯ ಭಾಗ ಅಂದರೆ ಬಲ ಕಾಲಿನ ತೊಡೆಯ ಭಾಗ ಭೂಮಿಗೆ ಸಮಾನಾಂತರವಾಗಿ ಬರಬೇಕು. ಬಲ ಕಡೆ ಕುತ್ತಿಗೆಯನ್ನು ಬಲ ಪಕ್ಕಕ್ಕೆ ತಿರುಗಿಸಿ, ದೃಷ್ಟಿ ಬಲ ಬೆರಳಿನ ಕಡೆ ಇರಲಿ. ಈ ವೀರಭದ್ರಾಸನ ಎರಡರದ ಅಭ್ಯಾಸದಿಂದ ಸೊಂಟಕ್ಕೆ ಒಳ್ಳೆಯ ಸ್ಟ್ರೆಂತನ್ನು ಕೊಡುವಂಥ ಅಭ್ಯಾಸ. ನಂತರ ಆ ಡಿವಿಯೇಷನ್ ಏನಾದರೂ ಇದ್ದರೆ ಅದನ್ನು ನಾವು ಕ್ರಮೇಣ ಅಭ್ಯಾಸದಿಂದ ಸರಿ ಮಾಡ್ಕೊಳ್ತಾ ಹೋಗ್ಬೋದು. ಕಾಲುಗಳಿಗೆ ಒಳ್ಳೆಯ ಶಕ್ತಿಯನ್ನು ಕೊಡುವಂಥ ಅಭ್ಯಾಸ. ಎಸ್, ನಿಧಾನಕ್ಕೆ ಉಸಿರು ತಗೊಳ್ತಾ ಮಧ್ಯಕ್ಕೆ ಬರ್ತೀವಿ. ಬಲ ಕಾಲು ಪಾದ ಒಳಕ್ಕೆ, ಎಡಪಾದ ಹೊರಮುಖವಾಗಿ ತಿರುಗಿಸಿ. ಒಮ್ಮೆ ಉಸಿರು ತಗೊಳ್ಳಿ, ಉಸಿರನ್ನು ಬಿಡ್ತಾ ನಿಧಾನಕ್ಕೆ ಎಡ ಕಡೆಗೆ ಎಡ ಕಾಲನ್ನು ಮಡಚ್ತಾ ಎಡ ತೊಡೆಯ ಭಾಗ ಭೂಮಿಗೆ ಸಮಾನಾಂತರ ತಗೊಂಡ್ ತಗೊಂಡು ಬನ್ನಿ. ಸೊಂಟದ ಭಾಗ ಭೂಮಿಗೆ ಸಮಾನಾಂತರ ಇಲ್ಲಿ, ಪೃಷ್ಠದ ಭಾಗ ಸ್ವಲ್ಪ ಒಳಮುಖವಾಗಿ ತಗೊಳ್ಳಿ. ಕತ್ತನ್ನು ಎಡಬದಿಗೆ ತಿರುಗಿಸಿ, ಎರಡೂ ಕೈಗಳನ್ನು ಭುಜದ ತೋಳಿಂದ ಕೈಗಳನ್ನು ಚಾಚ್ತಾ ಹೋಗಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು. ನಾಲ್ಕು ಉಸಿರು ತಗೊಳ್ತಾ ಮಧ್ಯಕ್ಕೆ ಬನ್ನಿ. ಪಾದ ಒಳಗೆ ತಿರುಗಿಸಿ, ಕೈಗಳೆರಡು ಸೊಂಟಕ್ಕೆ, ಎರಡು ಕಾಲುಗಳೆರಡು ಹತ್ತಿರ ತಗೊಳ್ಳಿ. ವಿಶ್ರಾಂತಿ, ಸ್ವಲ್ಪ ಎರಡು ಕಾಲು ಮಧ್ಯದಲ್ಲಿ ಗ್ಯಾಪ್ ಇಟ್ಕೊಳ್ಳಿ. ವೀರಭದ್ರಾಸನ ಎರಡು. ಮುಂದಿನ ಅಭ್ಯಾಸ ಇದಕ್ಕೆ ಸ್ಕಾರ್ಪಿಯನ್ ಮೂವ್, ಅಂದರೆ ಸ್ಕಾರ್ಪಿಯನ್ ಚೇಳಿನ ಒಂದು ಮೂವ್ಮೆಂಟ್ಸನ್ನು ನೋಡೋಣಂತೆ. ನಿಧಾನವಾಗಿ ಕೂತ್ಕೊಳ್ಳಿ. ಬ್ರಿಕ್ಗಳೆರಡನ್ನು ಹೊರಗಡೆ ಇಟ್ಕೊಳ್ಳಿ, ಮ್ಯಾಟಿಂದ ಹೊರಗಡೆ ಇಟ್ಕೊಳ್ಳಿ. ಈವಾಗೆ ತಲೆಯನ್ನು ಈ ಬದಿ ಎಡಬದಿಗೆ ಹಾಕಿ ಬೋರ್ಲ್ ಮಲ್ಕೊಳ್ಬೇಕು, ಅಪ್ಸೈಡ್ ಡೌನ್, ಉಲ್ಟಾ, ಆನ್ ಸ್ಟಮಕ್. ಎರಡೂ ಕೈಗಳ ನಡು ಭುಜದ ನೇರಕ್ಕೆ, ಗಲ್ಲ ಮ್ಯಾಟಿನ ಮೇಲೆ ವಿರಮಿಸಿ. ಈಗ ಬಲಕಾಲು ಮೇಲಕ್ಕೆ ಎತ್ತಿ ಎಡ ಕೈಗೆ ತಾಕಿಸುವ ಪ್ರಯತ್ನ ಮಾಡಿ. ನಂತರ ವಾಪಸ್ ಬರ್ತೀವಿ. ಎಡಗಾಲು ಮೇಲಕ್ಕೆ ಬಲ ಕೈಗೆ ತಾಕಿಸುವ ಪ್ರಯತ್ನ ಮಾಡಬೇಕು. ಈ ರೀತಿಯ ಅಭ್ಯಾಸವನ್ನು ಮಾಡ್ತಾ ಹೋಗ್ತೀವಿ. ಗಮನ ಕೊಡಿ, ಈ ರೀತಿ ಒಂದು ಐದೈದು ಸತಿ ಮಾಡಬೇಕು. ಬಲಗಡೆ ಐದು, ಎಡಗಡೆ ಐದು. ಇದು ಸ್ಕಾರ್ಪಿಯನ್ ಮೂವ್ ಅಂತ ಕರೀತಾರೆ ಇದಕ್ಕೆ. ಈ ಅಭ್ಯಾಸದಲ್ಲಿ ಏನಾಗುತ್ತೆ ಅಂದರೆ, ಲೋವರ್ ಬ್ಯಾಕ್ನಲ್ಲಿರುವಂಥ ಆ ಕರ್ವೇಚರ್ನ ಸರಿ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ ಒಂದು. ಎರಡನೇದು ಸ್ಪೈನಲ್ ಕಾರ್ಡ್ಗೆ ಒಳ್ಳೆಯ ಫ್ಲೆಕ್ಸಿಬಿಲಿಟಿಯನ್ನು ಇಂಪ್ರೂವ್ ಮಾಡುತ್ತೆ. ಮೂರನೇದು ಹಿಪ್ ಜಾಯಿಂಟಲ್ಲಿ ರೇಂಜ್ ಆಫ್ ಮೂಮೆಂಟನ್ನು ಇಂಪ್ರೂವ್ ಮಾಡುವಂಥ ಒಂದು ಒಳ್ಳೆಯ ಅಭ್ಯಾಸ ಇದು. ಇದರ ಅಭ್ಯಾಸ ಮಾಡಬೇಕಾದ್ರೆ ಗಲ್ಲ ನೆಲಕ್ಕೆ ಇರುತ್ತೆ, ಆದಷ್ಟು ಕೈಗಳೆರಡು ನೆಲಕ್ಕೆ ಊರಿರಬೇಕು. ಪ್ರಾರಂಭದಲ್ಲಿ ಕಾಲು ಕೈ ಹತ್ತಿರ ಹೋಗಲ್ಲ, ಫ್ಲೆಕ್ಸಿಬಿಲಿಟಿ ಇರಲ್ಲ ಒಂದು ಹಿಪ್ ಜಾಯಿಂಟಲ್ಲಿ ಮತ್ತು ಸೊಂಟದಲ್ಲಿ. ಅಭ್ಯಾಸ ಆಗ್ತಾ ಆಗ್ತಾ ಕಾಲು ಕೈಗೆ ತಾಕುತ್ತೆ. ಬಲಗಡೆ ಒಂದು ಐದು ಸತಿ, ಎಡಗಡೆ ಒಂದು ಐದು ಸತಿ ಅಭ್ಯಾಸವನ್ನು ಮಾಡಿ ನಂತರ ನಿಧಾನಕ್ಕೆ ವಿಶ್ರಾಂತಿಸಿ. ಮಕರಾಸನ. ಎರಡು ಕಾಲುಗಳನ್ನು ಒಳಮುಖವಾಗಿ ತಿರುಗಿಸಿ, ಕತ್ತನ್ನು ಒಂದು ಬದಿಯಲ್ಲಿ ತಿರುಗಿಸಿ ವಿಶ್ರಾಂತಿ. ಅಭ್ಯಾಸದ ನಂತರ ಸೊಂಟದಿಂದ ಆ ಸ್ಪೈನೆಲ್ಲ ರಿಲ್ಯಾಕ್ಸ್ ಆಗಿದಿರೋ ಆಗ್ತಾ ಇರೋದನ್ನು ಗಮನಿಸ್ತಾ ಹೋಗಿ. ಇದೇ ರೀತಿಯಲ್ಲಿ ನಿಧಾನಕ್ಕೆ ವಜ್ರಾಸನದಲ್ಲಿ ಕುಳಿತುಕೊಳ್ಳಿ. ಮ್ಯಾಟಿನ ಮುಂಬದಿಗೆ ತಿರುಗಿ ಕೈಗಳೆರಡು ಚಿನ್ಮುದ್ರೆ, ಕಣ್ಣುಗಳನ್ನು ಮುಚ್ಚಿ ಇಡೀ ಶರೀರವನ್ನು ವಿಶ್ರಾಂತಿಸ್ತಾ ಹೋಗಿ. ಇಂದಿನ ಸಂಚಿಕೆಯನ್ನು ಮುಕ್ತಾಯ ಮಾಡ್ತಾ ಇದ್ದೀವಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ತೆ.